ಇರುವಂಥದ್ದು ಬಹಳ ದುಃಖ ತಂದಿದೆ. I A S ಅಧಿಕಾರಿಯಾಗಿ ಸಮಾಜಮುಖಿಯಾಗಿ ದೀನ Dalit ರ ಪರವಾಗಿ ಕೆಲಸ ಮಾಡಿದ್ದಾರೆ. ಒಬ್ಬ ಕನ್ನಡಿಗ I A S ಅಧಿಕಾರಿಯಾಗಿ ಇಂಥ ದೊಡ್ಡ ಮಟ್ಟಕ್ಕೆ ಏರಿರ್ತಕ್ಕಂಥದ್ದು. ಅದೇ ರೀತಿ ಚಲನಚಿತ್ರ ರಂಗದಲ್ಲೂ ಕೂಡ ಕೆಲವು ಸಮಯ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಈ ಥರ ಹಲವು ಪ್ರತಿಭೆಗಳಿರ್ತಕ್ಕಂಥ ಶಿವರಾಮ್ ಅವರು ಭಾಳ ದಿನ ನಾನು ಅವ್ರಿಗೆ ಪರಿಚಯ ಇದೆ. ನನ್ನ ಮನೆಗೆ ಒಂದು ಹತ್ತಾರು ಬಾರಿ ನಮ್ಮ ಮನೆಗೆ ಬಂದಿದ್ದಾರೆ. ನಾನು ಕೂಡ ಅವ್ರ ಜೊತೆ ಮಾತಾಡಿದ್ದೀನಿ. ನಮಗೂ ಆಘಾತ ಆಗಿದೆ. ಯಾಕಂದರೆ ಏಕಾಏಕಿ ಸಡನ್ನಾಗಿ ಅವರು ಈ ಚುನಾವಣೆಯಲ್ಲೂ ಕೂಡ ಓಡಾಡಬೇಕು ಅಂತೇಳಿ ಲೋಕಸಭೆಯಲ್ಲೂ ಕೂಡ ಓಡಾಡ್ತಾ ಇದ್ರು. ಆದರೆ ವಿಧಿ ಬೇರೊಂದು ಬಗ್ಗಿದೆ. ಇಡೀ ಅವರ ಕುಟುಂಬಕ್ಕೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ.
ಕೆಂಗೇರಿ ಹತ್ರ ಮಾಡ್ತಾರಂತೆ.
ಅಲ್ಲೇ ಮಣ್ಣು ಮಾಡಬೇಕು ಅಂತ ಕಮಿಟಿಯವರೆಲ್ಲ ಕೇಳ್ಕೊಂಡಿದ್ರು. ಇವತ್ತು ನಿನ್ನೆ ರಾತ್ರಿಯಿಂದ ಇವತ್ತವರೆಗೂ ಪರ್ಮಿಷನ್ ಕೊಡಲಿಲ್ಲ. ಅದಕ್ಕೆ ಅಲ್ಲಿ ಪ್ರತಿಭಟನೆ.
ಅದು ಏನಾಗುತ್ತೆ, ಅದೊಂದು ಪ್ರಾಕ್ಟೀಸ್ ಆಗುತ್ತೆ. ಮತ್ತೆ ಬೇರೆಯವರು ಆಫೀಸ್ ಬೇರೆ ಯಾರಾಗಿದ್ದವ್ರಿಗೂ ಅದು ಪ್ರಾಬ್ಲಮ್ ಸ್ಟಾರ್ಟ್ ಆಗತ್ತೆ.
ಇಪ್ಪತ್ತು ದಿವಸದಿಂದ.